Krushi Udyama ಚಾನಲಿಗೆ ಸ್ವಾಗತ. ರೈತರೇ, ನಾನು ಇವತ್ತು ವಿಶೇಷವಾದ ಬಾಳೆಯನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ನಾವು ನಮ್ಮ ಹೊಲದಲ್ಲಿ ನಾವು ಇದನ್ನ ಜೆ ಸಿ ಬಿಲಿ ಕಿತ್ತಾಕಿದ್ದೆವು. ಈ ಬಾಳೆಗೆ ಯಾವುದೇ ಥರದ ಗೊಬ್ಬರ ಬೇಡ, ಏನು ಬೇಡ. ಇದು ನೋಡಿ, ಇದು ಯಾವ ಥರ ಬೆಳೆದಿದೆ. ಇದು ನಾವು ಸುಮಾರು ಟೈಮು ನಮ್ಮ ಮನೆಯಲ್ಲಿ ಬಾಳೆ ಇಲ್ಲದಾಗ ಬಾಳೆ ಎಲೆ ನಾವು ಊಟಕ್ಕೆ ಇದರಾಗಿಂದ ತೊಗೊಂಡೋಗಿದ್ದೀವಿ. ನೋಡಿ, ನೀವು ನೋಡ್ತಾ ಇರ್ಬೋದಲ್ಲ, ಇವಾಗ ತೋರಿಸ್ತೀನಿ ನೋಡಿ, ಇದೇ ಬಾಳೆ. ನೋಡಿ, ಯಾವುದೇ ಥರದ ಗೊಬ್ಬರ ಬೇಡ ಇದಕ್ಕೆ. ಇದರ ಹೆಸರು ಇದು ಕಲ್ಲು ಬಾಳೆ. ಕಲ್ಲು ಬಾಳೆ ಅಂದರೆ ಇದು ನೀವು ಈ ಈ ಶುಂಠಿ ಶುಂಠಿ ಯಾರು ಬೆಳೆ ಮಾಡ್ತೀರಿ ಅವರು ಇವಾಗ ಇದು ಮುಷ್ಟ ಅಂತ ಹೇಳಿ ಇದನ್ನ ನೆಡ್ತಾರೆ. ಒಂದು ಹಿಳ್ಳು ನಟ್ಟಿದ್ರು, ನಮ್ಮ ಪ್ಲ್ಯಾಟ್ ನಾವು ಕೊಟ್ಟಿದ್ದೆವು ಅವರಿಗೆ. ಶುಂಠಿ ನಡ್ಬೇಕಾದ್ರೆ ಒಂದು ಹಿಳ್ಳು ನಟ್ಟಿದ್ದಾಗ ಅದು ನೋಡಿ, ಇದು ಯಾವುದೇ ಥರದ ನಾವು ಗೊಬ್ಬರ ಹಾಕಲ್ಲ. ಜೆ ಸಿ ಬಿಲಿ ಒಂದು ಸುತ್ತು ನಾವು ಅಷ್ಟು ಕಿತ್ತಿದ್ದೀವಿ. ಕಿತ್ತರೂ ಮತ್ತೆ ಈ ಥರ ಬಂದಿದೆ ನೋಡಿ. ಇದು ಯಾವುದೇ ಥರದ ಗೊಬ್ಬರ ಹಾಕಲ್ಲ ರೈತರೆ, ಯಾವ ಥರ ಇದು ಹುಟ್ಕೊಂಡಿದೆ ನೋಡಿ ಇಲ್ಲಿ ಬುಡದಾಗೆ. ಈ ಬಾಳೆ ತುಂಬ ಅಪರೂಪ. ಯಾವುದೇ ತೋಟದಲ್ಲಿ ನಾವು ಬೆಳೆಸಿದ್ರೂ ಬೆಳೆಯಲ್ಲ, ತನ್ನಷ್ಟಕ್ಕೆ ತಾನೇ ಇದು ಬೆಳ್ಕೊಳತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದಲ್ಲ. ಇದರಿಂದ ನೀವು ಬಾಳೆಲೆ ಬಾಳೆಲೆ ಎಷ್ಟು ಚೆನ್ನಾಗಿ ಇದು ಬರುತ್ತೆ ಅಂದರೆ, ನೋಡಿ, ನಾವು ತುಂಬ ದಿನಗಳ ಹಿಂದೆ ನಮ್ಮ ಮನೆಯಲ್ಲಿ ಬಾಳೆ ಕಮ್ಮಿ ಇತ್ತು. ಇದರಿಂದ ಬಾ ನಾವು ಬಾಳೆ ಎಲೆನ ನಾವು ತೊಗೊಂಡೋಗಿದ್ದೀವಿ. ನೋಡಿ ಯಾವ ಥರ ಕಾಣ್ತಾ ಇದೆ ಅಂದರೆ, ಇದು ಸುಮಾರು ಒಂದು ಬುಡ ಇತ್ತು ಅಷ್ಟೇ. ಇದು ಒಂದು ವಾರದ ಹಿಂದೆ ಒಂದು ಬುಡ ಇತ್ತು. ನೋಡಿ ಇವಾಗ ಎಷ್ಟು ಇದು ಚೆನ್ನಾಗಿ ಹುಟ್ಟಿದೆ ಅಂತ. ನೋಡಿ, ಈ ವಿಡಿಯೋ ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. ಏನಕ್ಕಂದರೆ ನೀವು ಶುಂಠಿ ಬೆಳೆಗಾರರು ಇದನ್ನ ಹಾಕಿರ್ತಾರೆ. ನಿಮ್ಮ ನಿಮ್ಮ ಪ್ಲಾಟನ್ನು ಕೊಟ್ಟಿದ್ದಾಗ ಈ ಶುಂಠಿ ಜೊತೆಗೆ ಇದನ್ನೊಂದು ಮುಷ್ಟ ಅಂತ ಮಾಡಿರ್ತಾರೆ. ಇದನ್ನೊಂದು ಬಾಳೆ ಹಾಕಿದರೆ ಅದು ಯಾವುದೇ ರೋಜ ರೋ ರೋಗಗಳೆಲ್ಲ ಈ ಶುಂಠಿಗೆ ತಗುಲದ ಹಾಗೆ ಇದು ಕಾಪಾಡುತ್ತೆ. ಅದೇ ರೀತಿ ನಮ್ಮ ಹೊಲವನ್ನು ಒಂದು ಶುಂಠಿ ಹಾಕೋಕ್ಕೆ ಕೊಟ್ಟಿದ್ದೆವು. ಅವರು ಒಂದು ಬುಡ ಮಾತ್ರ ಇಲ್ಲಿ ತಂದು ಹಾಕಿದರು. ಅದು ಇವಾಗ ಇಷ್ಟೊಂದು ಚೆನ್ನಾಗಿ ಹುಟ್ಟಿದೆ. ಇದು ನಮಗೆ ತಿನ್ನೋಕ್ಕೇನು ಅಷ್ಟೊಂದು ಬರಲ್ಲ. ಶುಗರ್ ಇದ್ದವರಿಗೆ ಇದು ತುಂಬಾ ಅನುಕೂಲ ಆಗುತ್ತೆ. ಈ ಇದು ಬಾಳೆ ಹಣ್ಣು ಶುಗರ್ ಇದ್ದವರಿಗೆ ಇದು ಹೆಲ್ಪ್ ಆಗಬಹುದು. ತುಂಬ ಹೆಲ್ಪ್ ಆಗಿದೆ ಇದು ಶುಗರು ಇದ್ದವರಿಗೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.